ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕಣ್ಣಿನ ಅನೇಕ ಸಮಸ್ಯೆಗಳಿಗೆ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ, ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ. ಅದನ್ನ ನೀವೆಲ್ಲ ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇರ್ತೀರಾ. ಇವತ್ತಿನ ವಿಡಿಯೋದಲ್ಲಿ ಕೂಡ ಐ ಫ್ಲೋಟರ್ಸ್ಗೆ ನಾನು ಸಿಂಪಲ್ ಆಗಿರೋ ಮಸಾಜನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ಎಷ್ಟೊಂದ್ಸಲ ಈ ಸಮಸ್ಯೆ ಸಾಮಾನ್ಯವಾಗಿ ವಯಸ್ಸಾದ್ಮೇಲೆ, ವಯಸ್ಸಾಗ್ತಾ ಆಗ್ತಾ ಶುರುವಾಗುತ್ತೆ. ಈ ಕಣ್ಣಿನ ದೃಷ್ಟಿಯಲ್ಲಿ ನಿಮ್ಗೇನೋ ಕಪ್ಪು ಕಲೆ ಕಾಣಿಸ್ತಾ ಇರತ್ತೆ. ನೀವು ನೋಡ್ತಾ ಇರ್ಬೇಕಾದ್ರೆ ಎಲ್ಲೋ ಬೇರೆ ಕಡೆನೆ ಒಂದು ಚಿಟ್ಟೆ ಏನೋ ಓಡಾಡ್ತಿರ್ಬೇಕು, ಒಂದು ಸೊಳ್ಳೆ ಓಡಾಡ್ತಿರ್ಬೇಕು ಅನಿಸ್ತಿರತ್ತೆ. ಸಣ್ಣ ಸಣ್ಣ ಕಪ್ಪು ಚುಕ್ಕೆಗಳು ಅಥವಾ ಒಂಥರ ಸೊಳ್ಳೆಯ ಆಕೃತಿಯ ಒಂದು ಕಲೆ ನಿಮ್ಮ ದೃಷ್ಟಿಯಲ್ಲಿ ಬರ್ತಾ ಇರತ್ತೆ. ಈ ರೀತಿಯ ಕಲೆಗಳು ಅಂದ್ರೆ ನಿಮ್ಗೆ ಎದುರುಗಡೆ ಏನು ಕಲೆ ಇರೋದಿಲ್ಲ, ನಿಮ್ಮ ದೃಷ್ಟಿಯಲ್ಲೇ ಆ ರೀತಿ ಸಮಸ್ಯೆ, ಆ ಫ್ಲೋಟರ್ಸ್ಗಳು ಉಂಟಾಗಿರತ್ತೆ. ಈ ರೀತಿಯ ಸಮಸ್ಯೆ ನಿಮ್ಗೂ ಏನಾದ್ರೂ ಇದ್ರೆ ನಿಮ್ಮ ಈ ಸಮಸ್ಯೆಗೆ ಈ ಸಿಂಪಲ್ ಮಸಾಜ್ನ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗುತ್ತೆ. ಇದರಿಂದ ನಿಮ್ಮ ಕಣ್ಣುಗಳನ್ನ ನೀವು ಮಸಾಜ್ ಮಾಡ್ಕೋಬೇಕು. ಖಂಡಿತವಾಗ್ಲೂ ಈ ರೀತಿ ಮಸಾಜ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಎಲ್ಲರೂ ಆರಾಮವಾಗಿ ಮಾಡಬಹುದು. ಮೊದಲನೇದಾಗಿ ಆರಾಮಾಗಿ ನಿಂತ್ಕೊಂಡು ಕೂತ್ಕೊಂಡು ಈ ಒಂದು ಮಸಾಜನ್ನ ನೀವು ಮಾಡ್ಕೋಬಹುದು. ಇದ್ರ ಜೊತೆಗೆ ಬೇರೆ ಬೇರೆ ಕಣ್ಣಿನ ವ್ಯಾಯಾಮಗಳನ್ನ ಕೂಡ ತಿಳಿಸಿದ್ದೀನಿ, ಅದನ್ನು ಟ್ರೈ ಮಾಡಿದ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಎರಡೂ ಕೈಯನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕಣ್ಣಿನ ಮೇಲ್ಭಾಗವನ್ನ ಈ ರೀತಿ ಮಸಾಜ್ ಮಾಡಬೇಕು. 3 4 5 6 7 8 9 10. ನಂತರ ಹೀಗೆ ಸ್ವಲ್ಪ ಒಂದು 5 ಸೆಕೆಂಡ್ಸ್ ಪುಷ್ ಮಾಡಿ. 1 2 3 4 5. ನಂತರ ಕೆಳಮುಖವಾಗಿ ಮಸಾಜ್ ಮಾಡಬೇಕು, ಪುಷ್ ಮಾಡಬೇಕು. ನೋಡಿ, 1 2 3 4 5 6 7 8 9 10. ಹೀಗೆ ಕೆಳಗಡೆಗೆ ಪುಷ್ ಮಾಡಿ. 1 2 3 4 5. ನಂತರ ನಿಮ್ಮ ಬೆರಳುಗಳನ್ನು ಈ ರೀತಿ ಇಟ್ಕೊಂಡು ಈ ರೀತಿ ಮಸಾಜ್ ಮಾಡಬೇಕು. 1 2 3 4 5 6 7 8 9 10. ಸ್ವಲ್ಪ ಪ್ರೆಷರ್ ಕೊಟ್ಟೆ ಈ ರೀತಿ ರಬ್ ಮಾಡಬೇಕು. ನಂತರ ಕೈಗಳು ಹೀಗೆ ಇರಲಿ, ತಲೆಯನ್ನು ಮೇಲಕ್ಕೆತ್ತಿ ಒಂದು 10 ಸೆಕೆಂಡ್ಸ್ ಕಣ್ಣುಗಳನ್ನು ಬ್ಲಿಂಕ್ ಮಾಡಿ. ಈ ರೀತಿ ಬ್ಲಿಂಕ್ ಮಾಡಬೇಕು. ನಂತರ ಕಣ್ಣನ್ನು ಓಪನ್ ಮಾಡಿ ಹಾಗೆ ಒಂದು 5 ಸೆಕೆಂಡ್ಸ್ ಹೋಲ್ಡ್ ಮಾಡಿ ಮತ್ತೆ ವಾಪಸ್ ಬನ್ನಿ. ನಂತರ ನಿಮ್ಮ ಈ ಎರಡು ಬೆರಳುಗಳನ್ನು ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಮಸಾಜ್ ಮಾಡಬೇಕು. 1 2 3 4 5 6 7 8 9 10. ನಂತರ ಹೀಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ.
ಈ ಸೈಡ್ ತಿರ್ಕೊಂಡು ತಲೆ ಮೇಲೆ ಎತ್ತಬೇಕು. ಕಣ್ಣುಗಳನ್ನ 10 ಟೈಮ್ಸ್ ಬ್ಲಿಂಕ್ ಮಾಡಬೇಕು. 1 2 3 4 5 6 7 8 9 10. ಸ್ಪೀಡಾಗಿ ಬ್ಲಿಂಕ್ ಮಾಡಬೇಕು. ನಂತರ ಸೆಂಟರಲ್ಲಿ ನೋಡಿ ಹೀಗೆ ಬ್ಲಿಂಕ್ ಮಾಡಿ 10 ಕೌಂಟ್ಸು ಕೌಂಟ್ ಮಾಡಿಕೊಂಡು ಬ್ಲಿಂಕ್ ಮಾಡ್ಕೊಳ್ಳಿ. ನಂತರ ಈ ಸೈಡು ಈ ರೀತಿ, ಈ ಸೈಡು ಈ ಸೈಡು ಸೆಂಟರು ತಲೆ ಮೇಲೆ ಎತ್ತಿ ಕಣ್ಣುಗಳನ್ನು ಜೋರಾಗಿ ಬ್ಲಿಂಕ್ ಮಾಡಬೇಕು. ನಿಮ್ಮ ಕಣ್ಣುಗಳನ್ನು ನಿಮ್ಮ ಹಸ್ತದಿಂದ ಮಸಾಜ್ ಮಾಡ್ಕೊಳ್ಳಿ. 1 2 3 4 5 6 7 8 9 10. ನಂತರ ಹಾಗೆ 10 ಕೌಂಟ್ಸು ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಈ ರೀತಿ ಈ ಎಕ್ಸಸೈಸ್ಗಳನ್ನ ದಿನಕ್ಕೆ 2 ಸಲ, ಬೆಳಗ್ಗೆ ಸಂಜೆ, ಯಾವಾಗ ನಿಮ್ಗೆ ಟೈಮ್ ಸಿಗುತ್ತೋ ಆವಾಗ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ನಿಮ್ಗೆ ಒಂದು 3 ನಿಮಿಷ ಕೂಡ ಬೇಕಾಗೋದಿಲ್ಲ. ಇದನ್ನ ದಿನಕ್ಕೆ 2 ಸಲ ಪ್ರಾಕ್ಟೀಸ್ ಮಾಡಿ 21 ಡೇಸ್ ಮಾಡಿ, ಖಂಡಿತ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ಐ ಫ್ಲೋಟರ್ ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದಾರೋ ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಟ್ರೈ ಮಾಡಿ, ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಅನೇಕ ಕಣ್ಣಿಗೆ ಸಂಬಂಧಪಟ್ಟ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಸಮಸ್ಯೆಗಳಿಗೆ ನಾನು ತುಂಬ ಮಸಾಜ್ಗಳನ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಇದೆ, ನೋಡಿಲ್ಲ ಅಂದ್ರೆ ನೋಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Thank.